NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Yadgir ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಆಶಾ ಕಾರ್ಯಕರ್ತೆಯರ ಅನೇಕ ಬೇಡಿಕೆಗಳ ಮನವಿಯನ್ನು ಮಾನ್ಯ ರಾಯಚೂರು ಲೋಕಸಭಾ ಸದಸ್ಯರಿಗೆ ನೀಡಿದರು. ಈ ಮನವಿಯನ್ನು ಸ್ವೀಕಾರ ಮಾಡಿದ ಮಾನ್ಯ ಲೋಕಸಭಾ ಸದಸ್ಯರು ತಮ್ಮ ಬೇಡಿಕೆಗಳಿಗೆ ತಕ್ಷಣ ಈಡೇರಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದರು. ಸುರಪುರ ವಿಧಾನ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜ ವೇಣುಗೋಪಾಲ್ ನಾಯಕರು, ಗುರುಮಠಕಲ್ ಕ್ಷೇತ್ರದ ಮಾನ್ಯ ಜನಪ್ರಿಯ ಶಾಸಕರಾದ ಶರಣಗೌಡ ಕಂದಕೂರವರು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜೊತೆಗಿದ್ದರು.
ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು
ತಮ್ಗ ಇದಕ್ಕೂ ಹಚ್ಚಿದ್ವಿ ಸರ್ ಪತ್ರ. ಈ ತರ 10,000 ಡಿಕ್ಲೇರ್ ಮಾಡಿದ್ರು ನಮ್ಮ
ನಮ್ಮ ಜೊತೆ ಮಾತಾಡಿ ಡಿಕ್ಲೇರ್ ಕೂಡ ಮಾಡಿದ್ರು, ತಮ್ಮ ವೆಬ್ಸೈಟ್ ನಲ್ಲೂ ಹಾಕಿದ್ರು. ಬಟ್ ಆದ್ರೆ 7 ತಿಂಗಳಾಯ್ತು ಸರ್, ಇನ್ನುವರೆಗಾದ್ರೂ ಅದು ಸಂಬಂಧಪಟ್ಟಂತ ಆರ್ಡರ್ ಇಲ್ಲ ಸರ್. ಅದು ಆದೇಶನೂ ಇಲ್ಲ ಅವ್ರಿಗೆ. ಈಗಾಗಲೇ ಸಂಬಳ ಬೇರೆ ಸಂಬಳ ಬಂದಿದೆ, ಅದರಲ್ಲಿ ಆ್ಯಡು ಆಗಿಲ್ಲ. ಅಂದ್ರೆ ಏಪ್ರಿಲ್ ಆದ್ರೂ ಜಾರಿ ಆಗ್ಬೇಕಿತ್ತು, ಅದು ಆಗಿಲ್ಲ. ಅದು ಆಗ್ಬೇಕಂತ ನಾವು ಕೇಳ್ತಾ ಇದ್ವಿ. ಸೊ ಈ ಒಂದು ಬೇಡಿಕೆಗಳು ಪ್ರಧಾನ ಬೇಡಿಕೆಗಳು. ಈಗ ಮತ್ತೆ ಇದು ಇನ್ನೊಂದು ಏನಾಗಿದೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅಂದ್ರೆ, ಇಲ್ಲಿ ಆಡಳಿತ ಪಕ್ಷದ ಶಾಸಕರು ಇದ್ದಾರೆ ಮತ್ತೆ ಇಲ್ಲಿ ವಿರೋಧ ಪಕ್ಷದ ಶಾಸಕರು ಇದ್ದಾರೆ. ಈಗ ಆಶಾ ಕಾರ್ಯಕರ್ತರನ್ನ ತೆಗೆಯೋದಕ್ಕೆ ಒಂದು ಕ್ರಮ ತಗೊಂಡಿದ್ದಾರೆ. ಸುಮಾರು ಒಂದು 12,000 ಜನ ಆಶಾ ಕಾರ್ಯಕರ್ತರನ್ನ ತೆಗಿತಾರಂತೆ. ಯಾವ ಹಳ್ಳಿನಲ್ಲಿ 100 ಜನ ಜನಸಂಖ್ಯೆ ಇಲ್ಲ, ಅವರಲ್ಲಿ ಆಶಾ ಕಾರ್ಯಕರ್ತರು ಬೇಡ ಅಂತ ಹೇಳ್ಬಿಟ್ಟು ಈಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಯಾರಿದ್ದಾರೆ ಆರೋಗ್ಯ ಇಲಾಖೆ, ಅವ್ರಿಗೊಂದು ಥಿಂಕಿಂಗ್ ಬಂದ್ಬಿಟ್ಟಿದೆ. ಈಗ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು
ತಮ್ಗ ಇದಕ್ಕೂ ಹಚ್ಚಿದ್ವಿ ಸರ್ ಪತ್ರ. ಈ ತರ 10,000 ಡಿಕ್ಲೇರ್ ಮಾಡಿದ್ರು ನಮ್ಮ
ನಮ್ಮ ಜೊತೆ ಮಾತಾಡಿ ಡಿಕ್ಲೇರ್ ಕೂಡ ಮಾಡಿದ್ರು, ತಮ್ಮ ವೆಬ್ಸೈಟ್ ನಲ್ಲೂ ಹಾಕಿದ್ರು. ಬಟ್ ಆದ್ರೆ 7 ತಿಂಗಳಾಯ್ತು ಸರ್, ಇನ್ನುವರೆಗಾದ್ರೂ ಅದು ಸಂಬಂಧಪಟ್ಟಂತ ಆರ್ಡರ್ ಇಲ್ಲ ಸರ್. ಅದು ಆದೇಶನೂ ಇಲ್ಲ ಅವ್ರಿಗೆ. ಈಗಾಗಲೇ ಸಂಬಳ ಬೇರೆ ಸಂಬಳ ಬಂದಿದೆ, ಅದರಲ್ಲಿ ಆ್ಯಡು ಆಗಿಲ್ಲ. ಅಂದ್ರೆ ಏಪ್ರಿಲ್ ಆದ್ರೂ ಜಾರಿ ಆಗ್ಬೇಕಿತ್ತು, ಅದು ಆಗಿಲ್ಲ. ಅದು ಆಗ್ಬೇಕಂತ ನಾವು ಕೇಳ್ತಾ ಇದ್ವಿ. ಸೊ ಈ ಒಂದು ಬೇಡಿಕೆಗಳು ಪ್ರಧಾನ ಬೇಡಿಕೆಗಳು. ಈಗ ಮತ್ತೆ ಇದು ಇನ್ನೊಂದು ಏನಾಗಿದೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅಂದ್ರೆ, ಇಲ್ಲಿ ಆಡಳಿತ ಪಕ್ಷದ ಶಾಸಕರು ಇದ್ದಾರೆ ಮತ್ತೆ ಇಲ್ಲಿ ವಿರೋಧ ಪಕ್ಷದ ಶಾಸಕರು ಇದ್ದಾರೆ. ಈಗ ಆಶಾ ಕಾರ್ಯಕರ್ತರನ್ನ ತೆಗೆಯೋದಕ್ಕೆ ಒಂದು ಕ್ರಮ ತಗೊಂಡಿದ್ದಾರೆ. ಸುಮಾರು ಒಂದು 12,000 ಜನ ಆಶಾ ಕಾರ್ಯಕರ್ತರನ್ನ ತೆಗಿತಾರಂತೆ. ಯಾವ ಹಳ್ಳಿನಲ್ಲಿ 100 ಜನ ಜನಸಂಖ್ಯೆ ಇಲ್ಲ, ಅವರಲ್ಲಿ ಆಶಾ ಕಾರ್ಯಕರ್ತರು ಬೇಡ ಅಂತ ಹೇಳ್ಬಿಟ್ಟು ಈಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಯಾರಿದ್ದಾರೆ ಆರೋಗ್ಯ ಇಲಾಖೆ, ಅವ್ರಿಗೊಂದು ಥಿಂಕಿಂಗ್ ಬಂದ್ಬಿಟ್ಟಿದೆ.